ಸುತ್ತಲೂ ನೀರು, ಎತ್ತ ನೋಡಿದರೂ ನಕ್ಷತ್ರಗಳಂತೆ ಕಂಗೊಳಿಸುತ್ತಿರುವ ಅಲಂಕೃತ ವಿದ್ಯುತ್ ದೀಪಗಳು, ನೀರಿನ ಮಧ್ಯೆ ಕುಳಿತಿರುವ ವಿಘ್ನೇಶ್ವರ. ಇದು ಕಾಫಿನಾಡು ಚಿಕ್ಕಮಗಳೂರಿನ ಪುರಾಣ ಪ್ರಸಿದ್ಧ hiremagalur ಕಲ್ಯಾಣಿಯಲ್ಲಿ ಕಂಡುಬಂದ ಸುಂದರ ದೃಶ್ಯ. ಪ್ರತಿಯೊಬ್ಬರೂ ಕೂಡ ಗಣೇಶನನ್ನು ಪೆಂಡಾಲ್ಗಳಲ್ಲಿ, ದೇವಾಲಯಗಳಲ್ಲಿ, ಶಾಲೆ ಹಾಗೂ ಭವನಗಳಲ್ಲಿ ಪ್ರತಿಷ್ಠಾಪಿಸುವುದನ್ನ ನೀವು ನೋಡಿದ್ದೀರಿ. ಆದರೆ ಇಲ್ಲೊಂದು ತಂಡ ಕಲ್ಯಾಣಿಯಲ್ಲಿ ವಿಘ್ನೇಶ್ವರನನ್ನ ಪ್ರತಿಷ್ಠಾಪಿಸಿದ್ದಾರೆ. ಶ್ರೀ ಕಲ್ಯಾಣಿ ಗಣಪತಿ ಸೇವಾ ಸಮಿತಿ ಹಾಗೂ ಶ್ರೀದೇವಿ ಗೆಳೆಯರ ಬಳಗ hiremagalur ವತಿಯಿಂದ 2ನೇ ವರ್ಷದ ಕಲ್ಯಾಣಿಯಲ್ಲಿ ಗಣೇಶನನ್ನ ಪ್ರತಿಷ್ಠಾಪಿಸಿರುವುದು ವಿಶೇಷವಾಗಿದ್ದು ನೋಡುಗರನ್ನ ತನ್ನತ್ತ ಸೆಳೆಯುತ್ತಿದೆ. ಪ್ರತಿದಿನ ವಿವಿಧ ರೀತಿಯ ಅಲಂಕಾರಗಳು ನಡೆಯುತ್ತಿದ್ದು, ಶುಕ್ರವಾರ ರಾತ್ರಿ ವಿಘ್ನೇಶ್ವರನಿಗೆ ಅಭಿಷೇಕ, ಕುಂಕುಮಾರ್ಚನೆ, ವಿಶೇಷ ಅಲಂಕಾರ, ಮಹಾಮಂಗಳಾರತಿಯು ಶಾಸ್ತ್ರೋಕ್ತವಾಗಿ ನಡೆಯಿತು. ಸುತ್ತಮುತ್ತಲಿನ ಗ್ರಾಮಸ್ಥರು ಮಹಾಮಂಗಳಾರತಿ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಇಷ್ಟಾರ್ಥಗಳು ಈಡೇರಲಿ ಎಂದು ಪ್ರಾರ್ಥಿಸಿ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾದರು. ಸಮಿತಿ ಮುಖಂಡರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 2ನೇ ವರ್ಷದ ಕಲ್ಯಾಣಿ ಗಣೇಶನನ್ನ ಪ್ರತಿಷ್ಠಾಪಿಸಿದ್ದು, ಪ್ರತಿದಿನ ವಿಘ್ನೇಶ್ವರನಿಗೆ ವಿಶೇಷ ಪೂಜೆ, ಮಹಾಮಂಗಳಾರತಿ ಕಾರ್ಯಕ್ರಮವು ವಿಧಿವಿಧಾನಗಳೊಂದಿಗೆ ನಡೆಯುತ್ತಿದೆ. ಗಣೇಶೋತ್ಸವವು ಹಿಂದೂ ಹಬ್ಬಗಳಲ್ಲಿ ಆಚರಿಸುವ ಪ್ರಮುಖ ಹಬ್ಬವಾಗಿದೆ. ವಿಘ್ನೇಶ್ವರನನ್ನ ಪೂಜಿಸುವುದರಿಂದ ಅಡೆತಡೆಗಳು ನಿವಾರಣೆಯಾಗುತ್ತದೆ. ಇದು ದೈವತ್ವದ ಜೊತೆಗೆ ಕಲೆ ಮತ್ತು ಸಂಸ್ಕೃತಿಯನ್ನು ಪ್ರೋತ್ಸಾಹಿಸುವ ಒಂದು ಪ್ರಮುಖ ಹಬ್ಬವಾಗಿದೆ ಎಂದು ಹೇಳಿದರು.
ಎಲ್ಲರ ಸಹಕಾರದಿಂದ ಗಣಪತಿ ಪ್ರತಿಷ್ಠಾಪನೆ ತುಂಬ ಚೆನ್ನಾಗಿ ನಡೀತಾ ಇದೆ. ಅದೇ ರೀತಿಯಾಗಿ 19ನೇ ತಾರೀಕು, 20ನೇ ತಾರೀಕು ದೀಪೋತ್ಸವ ಅನ್ನದಾನ ಇಟ್ಕೊಂಡಿದ್ದೀವಿ. ಸರ್ವರಿಗೂ ಸ್ವಾಗತ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಮತ್ತು ಇನ್ನೊಂದು ಯಾವುದಾದ್ರು ದೀಪ ಗಂಗಾರತಿ ಮಾಡಿಸೋಣ ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡಿದ್ದೀವಿ. ಭಗವಂತನ ಕೃಪೆಯಿಂದ ಅದು ಈಡೇರಿದ್ರೆ ಎಲ್ಲರಿಗೂ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ 22 ದಿನಕ್ಕೆ ವಿಸರ್ಜನೆ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲರಿಗೂ.
ಹಿರೇಮಗಳೂರಲ್ಲಿ ಇದು 165 ವರ್ಷದ ಕಲ್ಯಾಣಿ. ಇದು ತುಂಬ ಹಾಳಾಗೋಗಿತ್ತು. ಸಿಟಿ ರವಿ ಕೃಪೆಯಿಂದ ಇದು ಬಂದಿದ್ದು. 2 ವರ್ಷದಿಂದ ನಮ್ಮ ಹುಡುಗರು ಇದು ಮಾಡಿಬಿಟ್ಟು ಅಭಿವೃದ್ಧಿ ಮಾಡಿ ಕಲ್ಯಾಣಿಗೆ ಕರ್ನಾಟಕದಲ್ಲೇ ಎಲ್ಲೂ ಇಲ್ಲ ಈ ಥರ ಕಾರ್ಯಕ್ರಮ.
ನಮ್ಮ ಹಿರೇಮಂಗಳೂರಲ್ಲಿ ಇದು ಎರಡನೇ ಬಾರಿ ಕಲ್ಯಾಣಿ ಒಳಗಡೆ ಗಣಪತಿ ಇಟ್ಟಿರೋದು. ಎರಡನೇ ಬಾರಿ ನಾವು ಕಲ್ಯಾಣಿ ಒಳಗಡೆ ಗಣಪತಿ ಪ್ರತಿಷ್ಠಾಪನೆ ಮಾಡಿ ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಬಂದು ನಮ್ಮಲ್ಲಿ ಸುಪ್ರಸಿದ್ಧವಾದ ಶ್ರೀ ರಾಮದೇವರ ಟೆಂಪಲ್ ಪಕ್ಕನೇ ಇರೋದು ಕಲ್ಯಾಣಿ. ಬಂದಿಲ್ಲಿ ನೋಡಿ ಕಣ್ತುಂಬಿ ಎಲ್ಲರೂ ಆನಂದ ಪಟ್ಕೊಬೇಕು ಅಂತೇಳಿ ಈ 21 ದಿನ ನಾವು ಇಡ್ತಾ ಇದ್ದೀವಿ. 22ನೇ ತಾರೀಕು ಗಣಪತಿ ವಿಸರ್ಜನೆ ಮಾಡ್ತಾ ಇದ್ದೀವಿ. ಬಂದು ಎಲ್ಲ ನೋಡ್ತೀರಾ ಅಂತ ನಾವು ಸಂತೋಷದಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಸಮಿತಿ ಮುಖಂಡರು, ಸದಸ್ಯರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು.